ಹಾಯ್, ಎಲ್ಲರೂ ಆರಾಮಾಗಿದ್ದೀರ ಅನ್ಕೊಳ್ಳಿಕತ್ತೀನಿ. ಸೊ ಇವತ್ತು ನಾನು ನೋಟ್ ಎಕ್ಸ್ಚೇಂಜ್ ಬಗ್ಗೆ ಮಾತಾಡ್ಲಿಕ್ಕೆ ಹೊಂಟೀನಿ. ಇಲ್ಲಿ ನೋಟ್ ಕಾಣ್ಲಿಕ್ಕತ್ತವಲ್ಲ, ಭಾಳ ಹರಿದೂ ಹೋಗ್ಯಾವ, ಹಂಗೆ ಮಳೆಗೂ ತೊಯ್ದಾವ. ಎಕ್ಸ್ಚೇಂಜ್ ಬಗ್ಗೆ ಮಾತಾಡೋಣಂತ. According to R B I ಪ್ರಕಾರ ಎಲ್ಲ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಒಳಗೆ ಫ್ರೀಯಾಗಿ ಎಕ್ಸ್ಚೇಂಜ್ ಮಾಡ್ಬೇಕಂತ ರೂಲ್ಸ್ ಅದ. ಒಂದೊಂದು ಕಡೆ ಬ್ಯಾಂಕಿಗೆ ಹೋದಾಗ ಆಗುವುದಿಲ್ಲ ಅಂತ ಹೇಳ್ತಾರೆ, ಆಮೇಲೆ ಬರ್ರಿ ಅಂತ ಹೇಳ್ತಾರೆ, ಅವಾಗ ನಾನಾ ಕಾರಣಗಳನ್ನು ಕೊಡ್ತಾರೆ. ಅವಾಗ ನಾವೇನು ಮಾಡಬೇಕು? ಬ್ಯಾಂಕಿಂಗ್ ಆಂಬುಡ್ಸ್ಮನ್ಗೆ ಕಂಪ್ಲೇಂಟ್ ಕೊಡಬೇಕು ಅನ್ ಕೊಡಬೇಕು ಅದು ಪಾಸಿಬಿಲಿಟಿ ಅದು. ಇನ್ನು maximum per day five thousand exchange ಮಾಡ್ಬೋದು. ನೋಟ್ ಎಡ್ಜ್ ಒಳಗೆ ಹರಿದೋದ್ರೆ ಅದನ್ನು ಏಯ್ಟಿ ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಮಿಡಲ್ ಹರಿದು ಹೋಗಿರ್ತದೆ, ಅದನ್ನು ಐವತ್ತು ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಎರಡು ನೂರು ರೂಪಾಯಿ ನೋಟ ಏನರು ಮಿಡಲ್ ಹರಿದು ಹೋಗಿದ್ರೆ ಅದನ್ನು ನೂರು ರೂಪಾಯಿ ಅಂತ ಕೊಡ್ತಾರೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ವ್ಯಾಲ್ಯೂ ಮಾಡಿ ನೂರು ರೂಪಾಯಿ ಅಂತ ಕೊಡ್ತಾರೆ. ಇದು ಭಾಳ ಹರಿದೂ ಹೋಗ್ಯದ, ಈ ಥರ ಸುಟ್ಟೂ ಹೋಗ್ಯದ. ಎಕ್ಸ್ಚೇಂಜ್ ಮಾಡ್ಕೊಳ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ ಪರ್ಸ್ನಲಿ. ಬ್ಯಾಂಕಿಗೆ ಆನಂದ್ ಅವ್ರು ವಿಸಿಟ್ ಕೊಟ್ಟಾಗ ಆಗಲ್ಲ, ಬೇರೆ ಕಡೆ ಕಳಿಸಿದ್ರು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದ್ರ ಬಗ್ಗೆ ಕಿರು ಪರಿಚಯ ಕೊಡಬೇಕು ಅನ್ನೋದ್ರ ಸಲುವಾಗಿ ಈ ನೋಟಿನ ಬಗ್ಗೆ ಮಾತಾಡಿದೆ. ಸೊ ಹೋಪ್ ಇಷ್ಟ ಆಗಿರ್ತದೆ. ನೆಕ್ಸ್ಟ್ ವಿಡಿಯೋದೊಳಗೆ ಬರ್ತೀನಿ. ಬಾಯ್, ಟೇಕ್ ಕೇರ್.